ಮಾಡಿ ಇವತ್ತು ನಾ ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು, ಸದನ ನಡೆಯುವಾಗ ಈ ತರ ಅವನು ಅವನ್ ಅವನ ಮೇಲೆ ಎಸ್ ಐ ಟಿ ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು ಹದಿನೈದು ಹದಿನೈದು ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವ್ನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವ್ರಿಗೆ.
ಆಯ್ತು, ಈಗ ತಾವು ಪ್ರಸ್ತಾವ ಪ್ರಸ್ತಾವ ಮಾಡಿದ್ದೀರಿ.
ಏನ್ ಅನ್ಸ್ತತೆ ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೆ ಹೇಳ್ಬೇಕು, ಯಾರಾದ್ರು
ಕೆಲವು ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ, ಅದು ರೈಟಿಂಗ್ ಅಲ್ಲಿ ಕೊಡಿ, ವಿತ್ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರ.
ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ನಾನಲ್ಲ,
ಆಯ್ತು
ಉತ್ತರ ಉತ್ತರ ಕೊಡುವಾಗ ಇದಕ್ಕೆಲ್ಲ
ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್
ಆಯ್ತು, ಅದನ್ನ
ಹೇಳ್ತೇನೆ ಮಾನ್ಯ
ಅವರು
ಮುಖ್ಯಮಂತ್ರಿಗಳ ಮೇಲೆ ಆ
ಅಧ್ಯಕ್ಷರೇ.
ಆಚೆ ರಿಪ್ಲೈ ಮಾಡಿದ್ದಾರೆ,
ಸರ್ಕಾರ ಏನಂತ ಕೇಳುವ
ಉತ್ತರ ಕೊಡುವಾಗ ಹೇಳ್ತೇನೆ,
ಆಚೆ ರಿಪ್ಲೈ ಮಾಡಿದ್ದಾರೆ ಇದ್ರ
ಪ್ರಿವಿಲೇಜ್
ಉತ್ತರ ಕೊಡುವಾಗ
ಬಗ್ಗೆ. ನಾನು
ಕೊಡುವವರು ರೈಟಿಂಗ್ ಅಲ್ಲಿ
ಹೇಳ್ತೇನೆ.
ಇದು ಮುಸ್ಕುದ ಇವನಿಂದ
ಕೊಡಿ.
ಮಾನ್ಯ ಅಧ್ಯಕ್ಷರೇ, ಆ ಸ್ಟೇಟ್ಮೆಂಟಿಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರೋ ಅಥವಾ ಯಾರು ಆರೋಪ
ಯಾವನಿದಾನೆ ಅಷಡ್ಯಂತ್ರ ಅಂತ ಕೇಳಿದ್ದಾರೆ. ಹಾ ಹಾ ಹಾ
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ ಸರ್ಕಾರ ಕ್ಲಾರಿಫಿ
ಮಾಡಿದರೆ ಅವನ ಮೇಲೆ ಆಕ್ಷನ್ ತಗೋತೀರೋ ಯಾವ್ದು ಅಂತ ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ತಮ್ಮ ಮೂಲಕ
ಮೌನ ಮೌನವಾಗಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ,
ಮೌನವಾಗಿ ಮೌನವಾಗಿ ಏನಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್,
ಎಲ್ಲಿ ತಕ್ಕ ಉತ್ತರ?
ಎಲ್ಲಿ ಎಲ್ಲಿ ಸದನ ನಡೀತಾ ಇದೆ?
ನೀವು ಬೇರೆಯವ್ರನ್ನೆಲ್ಲ ಇಮಿಡಿಯೇಟ್ ತಗೊಂಡು ಹೋಗ್ತಿದ್ರಿ, ಇಷ್ಟು ದಿನ ಆದ್ರೂ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ?
ಇಲ್ಲಿ ಕೊ ಸದನ ನಡಿ ಸದನ ನಡೆಯೋ ಕೊಡ್ದಿರಾ? ಎಲ್ಲಿ ಉತ್ತರ ಕೊಡ್ತೀರಾ ನೀವು?
ಖುಷಿ ಬಂದಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ನಿರ್ಮಾಣ
ಎಲ್ಲಿ ಉತ್ತರ?
ಸದನದಲ್ಲೇ
ಆಗಿದೆಯಲ್ಲ.
ಸದನದ ಸಭಾನಾಯಕರ ಬಗ್ಗೆ
ಸದನದಲ್ಲೇ ಕೊಡ್ತೀವಿ,
ಮುಖ್ಯಮಂತ್ರಿಗಳು ಅಂದ್ರೆ ನಮ್ಗೆಲ್ಲರಿಗೂ
ಬಂದಿರೋದು, ಸದನದ
ಸದನದಲ್ಲೇ ಕೊಡ್ತೀವಿ.
ಮುಖ್ಯಮಂತ್ರಿಗಳೇ ಅವರು.
ಉತ್ತರ ಉತ್ತರ ಕೊಡೋದಲ್ಲ, ಆಕ್ಷನ್
ಸದಾ ಸಭಾ ನಾಯಕರ ಬಗ್ಗೆ ಬಂದಿರೋದು.
ಏ
ಏನ್ ತಗೊಂಡಿದ್ದೀರಿ ಹೇಳಿ,
ಸಭಾ ನಾಯಕರಿಗೆ ಇಲ್ಲಿ ಕೊಲೆಗಾರ
ಸದನದಲ್ಲೇ ಕೊಡ್ತೀವಿ,
ಆಕ್ಷನ್ ಏನ್ ತಗೊಂಡಿದ್ದೀರಿ ಹೇಳಿ.
ಅಂತ ಹೇಳ್ಬಿಟ್ರೆ ಸಭಾ ನಾಯಕರು ಹೆಂಗ್ ಬಂದು ಕೂತ್ಕೊಂತಾರೆ ಇಲ್ಲಿ?
ಸದನದಲ್ಲೇ ಅದಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ.
ಅಶೋಕ್ ಒಂದ್ ನಿಮಿಷ ಸರ್, ಏನಾಗ್ತಾ ಇದೆ ಅನ್ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ ಇದೆ.
ಮಾನ್ಯ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವ್ನು ಯಾವ ತಿಮ್ಮರೋಡಿ ಅಂತ ಹೇಳಿದಾನೆ, ಅವನು ಕೂಡಲೇ ಬಂಧಿಸ್ಬೇಕು ಸರ್ಕಾರದ ತಾಕತ್ತಿದ್ರೆ.
ಅನ್ಟ್ರೀಟೆಡ್ ಸೀವೇಜ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲನೂ ಕೂಡ ಅನ್ಟ್ರೀಟೆಡ್ ಸೀವೇಜ್ ಬರ್ತಾ ಇರೋದು. ಒಬ್ಬ ಮಂತ್ರಿ, ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action, ಏನಿದು? How are we allowing it? ಮುಖ್ಯಮಂತ್ರಿಗಳಿಗೆ VidhanaSoudha ದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ how can the government tolerate?
ಓಕೆ, ಮಾನ್ಯ ಸರ್ಕಾರ
ಅಣ್ಣ ಒಂದೇ ಒಂದು ನಿಮಿಷ ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ ಅಧ್ಯಕ್ಷ, ಇದಕ್ಕೆ
ಅಲ್ಲ, ಪ್ರಿವಿಲೇಜ್ ರೈಟಿಂಗ್ ಅಲ್ಲಿ ಕೊಡಿ,
ವಿಶ್ವನಾಥ್, ಈಗ
ಸಂಬಂಧಪಟ್ಟಿದ್ದೆ ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ, ಅಣ್ಣ
ಪ್ರಿವಿಲೇಜ್ ಏನಾದ್ರು ರೈಟಿಂಗ್ ಅಲ್ಲಿ
ನಾವು
ಅಣ್ಣ ಸರ್ ಒಂದೇ ನಿಮಿಷ.
ಕೊಡಿ.
ಹಾ ಹೇಳಿ.
ಈಗ ಇದಕ್ಕೆ ಮುಂದುವರಿದ ಭಾಗವಾಗಿ ಕಳೆದ ಸರಿ ನಾನು ಒಬ್ಬ ಅಡ್ವೊಕೇಟ್ ಈ ಥರ ಎಲ್ಲ ಮಾಡ್ತಾವ್ರೆ ಅಂತೇಳಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದೆ ಅಧ್ಯಕ್ಷರೇ, ಜಗದೀಶ್ ಅಂತೇಳಿ. ಅವನು ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡಿರೋದು ನನ್ನ ಹಕ್ಕು, ಒಂದು ಹಕ್ಕು ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಹೇಳ್ತಾನೆ, ಅಸೆಂಬ್ಲಿಯಲ್ಲಿ ಒಬ್ಬ ಅಯೋಗ್ಯ ಮಾತಾಡೋನೆ, ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಏನೇನು ಬೇಕೋ ಅಲ್ಲೆಲ್ಲ ಮಾಡಿ ನನ್ನ ಹೆಸರು ಅಲ್ಲೆಲ್ಲ ಓಡ್ತು. ಮುಂದೆ ಮುಖ್ಯಮಂತ್ರಿ ಆಗಿ ಬರೋದಕ್ಕೆ ಅವ್ನು ಮಾತಾಡವನೆ ಅಂತೇಳಿ ಒಂದು ಮಾತಾಡವನೆ. ಧರ್ಮಸ್ಥಳಕ್ಕೆ ನಾವು ಹೋಗಿ ಬಂದ್ವಿ ಅಧ್ಯಕ್ಷರೇ. ಯಾವುದೋ ನಾವು ಪಕ್ಷದ ಜೈಕಾರ ಹಾಕಿಲ್ಲ, ಪಕ್ಷದ ಪರವಾಗಿಲ್ಲ, ನಾವೆಲ್ಲ ಕೂಡ ಭಕ್ತರಾಗಿ ಹೋಗಿ ಬಂದಿದ್ದೀವಿ, ತಾವು ಹೋಗ್ತೀರಿ, ನಮ್ದೇನು ಅದರಲ್ಲಿ ಯಾವತ್ತೂ ನಾವು ಅದರಲ್ಲಿ ರಾಜಕೀಯ ಮಾಡಿಲ್ಲ ಆ ಕಡೆ ಹೇಳ್ದಂಗೆ. ಅದಾದಮೇಲೆ ನೂರು ಕೋಟಿ ರೂಪಾಯಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹತ್ರ ಬ್ಲ್ಯಾಕ್ ಮನಿ ಇಟ್ಟವನೆ ಅಂತೇಳಿ ಓಪನ್ ಆಗಿ ಹೇಳ್ದ, ಅದು ಹೋಗ್ಲಿ. ನಿನ್ನೆ ಅಲ್ಲೆಲ್ಲೋ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಅಳಾಳ್ ಸಂದ್ರದ ಯಾವುದೋ ಒಂದು ಜಾಗ ತೋರಿಸ್ಬಿಟ್ಟು, ಈ ಜಾಗ ಧರ್ಮಸ್ಥಳದವ್ರದ್ದು, ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿದು, ಇವನು ಡಿ ನೋಟಿಫಿಕೇಶನ್ ಮಾಡ್ಬಿಟ್ಟು ಬೇರೆಯವ್ರಿಗೆ ಮಾರ್ಸವನೆ ಅಂತೇಳಿ ಮಾಡೋನು. ದಿನ ಅದಾಗ್ತಾ ಇದೆ. ನನ್ನ ಹಕ್ಕುಗಳಿಗೆ ಚ್ಯುತಿ ತರ್ತಾವನೆ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿರೋ ಅಂಥ ವಿಚಾರಗಳು ಕೂಡ ನಾನು ಮಾತಾಡಿದ್ರೆ ನಾನು ಇನ್ನೆಲ್ಲಿ ಮಾತಾಡಬೇಕು? ಅದಕ್ಕೆ ನಾನು ಹಕ್ಕು ಚ್ಯುತಿದು ರೆಕಾರ್ಡ್ ಸಮೇತ ತಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವಿಲ್ಲಿ ಹಕ್ಕು ಚ್ಯುತಿಗೆ ಆ ಲಾಯರ್ ಜಗದೀಶ್ ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ರೋಡಿದು ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ. ಈಗ ಅನೌನ್ಸ್ ಮಾಡಬೇಕು.
ಚ್ಯುತಿಗೆ ಮಾನ್ಯ ವಿಶ್ವನಾಥ್ರವರು ಮೂವ್ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದರು. ಅವರ ಹಕ್ಕದು. ಸದನದಲ್ಲಿ ನಮಗಿರ್ತಕ್ಕಂಥ ದೊಡ್ಡ ಹಕ್ಕಂದ್ರೆ ಪ್ರಿವಿಲೇಜ್ ಮೋಷನ್. ಅದಕ್ಕೆ ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅವರು ನೋಟಿಸ್ ಕೊಡಲಿ. ಅದನ್ನು ಸದನ ಇಂಥ ಪ್ರಕರಣಗಳನ್ನಂತೂ ನೀವು ಅದೇನೋ ಹೇಳಿದ್ರಲ್ಲ, ಅದು ಯಾರೋ ಒಬ್ಬರು ಇಂಥವನು ಮಾತನಾಡಿದಾನೆ, ಸದನಕ್ಕೆ ಆಗಿರ್ತಕ್ಕಂಥ ಗೌರವ ಹೌದದು. ಆದ್ದರಿಂದ ಅದನ್ನು ನೀವು ನೋಟಿಸ್ ಕೊಡಿ, ನಿಯಮದ ಪ್ರಕಾರ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆಯನ್ನು ಸರ್ಕಾರನೂ ಮಾಡುತ್ತೆ. ಮಾನ್ಯ ಸಭಾಧ್ಯಕ್ಷರು ಅಂಥ ನೋಟಿಸ್ಗಳನ್ನು ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ.
ಇಲ್ಲ ಇಲ್ಲ ಪರಮೇಶ್ವರ್, ಈಗ ಅಲ್ಲ ಒಂದೇ ಮೊನ್ನೆ
ಈಗ ಅಲ್ಲ, ಇದಕ್ಕೆ ಸಂಬಂಧಪಟ್ಟಾಗ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ನಾನು ಸಮಿತಿಗೆ ವಹಿಸ್ತೇನೆ, ಚರ್ಚಿಸಿ ತೀರ್ಮಾನ ಕೊಡ್ತೇನೆ.
ಅದು ಅದು ಆಯ್ತಲ್ಲ ಸರ್, ವಿಶ್ವನಾಥದ್ದು ಇದಾಯ್ತಲ್ಲ.
ಆಯ್ತು.
ಈಗ ಮುಖ್ಯಮಂತ್ರಿಗಳ ಮೇಲೆ ಹೇಳಿದ್ದಕ್ಕೇನು ಗೃಹ
ಇಪ್ಪತ್ತೆಂಟು ಮಾಡ್ರು, ಮುಖ್ಯಮಂತ್ರಿ ಮಾಡಿರೋ ಇಪ್ಪತ್ತೆಂಟು ಮಾಡ್ರು.
ಹೋಮ್ ಮಿನಿಸ್ಟ್ರು.
ಸಚಿವ ಇನ್ನೂ ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ.
ಅವರು ಗೃಹ ಸಚಿವರು ಹೇಳ್ತಾರೆ, ನಾನು ಹೇಳ್
ಏ, ಮುಖ್ಯಮಂತ್ರಿ ಮೇಲೆ ಏನ್ ಹೇಳಿಲ್ಲ.
ತೋ ತೋರಿಸ್ತಾ ನಿಮಗೆ ಹಾಕಿ ಹಾಕಿ ತೋರ್ಸ್ಲಾ, ಹಾಕಿ ತೋರ್ಸ್ರಿ,
ಒಂದ್ ನಿಮಿಷ ಸ್ವಲ್ಪ ಹೇಳ್ರಿ, ಒಂದ್ ನಿಮಿಷ ಇರಪ್ಪ, ನನಗೂ ಗೊತ್ತು.
ಆಯ್ತು, ನಿಲ್ಲಿ. ನೀವು ಚರ್ಚೆ ಮಾ- ಉತ್ತರ
ಹಾಕಿ ತೋರ್ಸೋಣ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮೇಲೆ
ನೋಡಿ, ಉತ್ತರ ಕೇಳುದು ನೀವೇ,
ನಮ್ಮ
ಇವತ್ತಿಂದ
ಅಡ್ಡ ಮಾತಾಡುದು ನೀವೇ.
ಮೇಲೂ ಹೇಳಿದರೆ, ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದರೆ,
ಸುನೇಲ್.
ಅದನ್ನ ಹೇಳಿ.
ಮುಖ್ಯಮಂತ್ರಿಗಳ ಮೇಲೂ ಹೇಳಿದರೆ.